ಇದಕ್ಕೆ ನೂತನವಾಗಿ ಅತ್ಯಂತ ಸುಸಜ್ಜಿತವಾದಂತ ಸುಂದರವಾದಂತ ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಂತ 371 ಹಾಸಿಗೆ ಆಸ್ಪತ್ರೆ ಸುಮಾರು 262 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಇದನ್ನು ಲೋಕಾರ್ಪಣೆ ಮಾಡಿದ್ದು ನಮ್ಮೆಲ್ಲರಿಗೆ ಅತ್ಯಂತ ಹೆಮ್ಮೆಯ ಸಂಗತಿ ಆಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ನಮ್ಮ ಭಾಗದಲ್ಲಿ ವಿಶೇಷವಾಗಿ ಇವತ್ತೇನು ಅಭಿವೃದ್ಧಿಯ ಸೂಚ್ಯಂಕ ಇದೆ, ಅಭಿವೃದ್ಧಿಯ ಸೂಚ್ಯಂಕದಲ್ಲಿ ಆರೋಗ್ಯದ ಕ್ಷೇತ್ರದಲ್ಲಿ ನಾವು ಬಹಳಷ್ಟು ಹಿಂದೆ ಇದ್ದೇವೆ. ಬೇರೆ ಕಡೆ ಹೋಲಿಕೆ ಮಾಡಿದ್ರೆ ಶಿಶು ಮರಣ ಪ್ರಮಾಣ ಇರ್ಬೋದು, ತಾಯಿ ಮರಣ ಪ್ರಮಾಣ ಇರ್ಬೋದು, ಅಥವಾ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಇಲ್ಲದೆ ಇರುವಂತದ್ದು. ಆ ಕಾರಣಕ್ಕಾಗಿ ಈ ಭಾಗದ ಜನ ಇವತ್ತು ಅದರಲ್ಲಿ ವಿಶೇಷವಾಗಿ ಯಾರು ಹೃದಯ ರೋಗದ ಕಾಯಿಲೆಗಳಿತ್ತು ಅಂತ ಹೇಳಿದ್ರೆ ಎಲ್ಲಿ ಹೋಗ್ಬೇಕು? ಬೀದರ್ನವ್ರು ಹೋಗ್ತಿದ್ರು ಹೈದರಾಬಾದ್ಗೆ, Kalaburagi ಶೋಲಾಪುರ್ಗೆ ಹೋಗುವಂತ ಪರಿಸ್ಥಿತಿ ಇತ್ತು, ಬ್ಯಾಂಗ್ಳೂರ್ಗೆ ಹೋಗುವಂತ ಪರಿಸ್ಥಿತಿ ಇತ್ತು. ಇಂಥದ್ರಲ್ಲಿ ಒಂದೇ ಒಂದು ಸರ್ಕಾರದ ವತಿಯಿಂದ 7 ಜಿಲ್ಲೆಗಳು ಸೇರಿಸಿಕೊಂಡು ಒಂದು ಕ್ಯಾಥ್ ಲ್ಯಾಬ್ ಇರಲಿಲ್ಲ. ಒಂದು ಇವತ್ತು ಯಾವುದೇ ಪ್ರತ್ಯೇಕವಾದಂತ ಹೃದಯ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಮಾಡಲಿಕ್ಕೆ ಸೌಲಭ್ಯ ಇರಲಿಲ್ಲ. ಇಂಥದ್ರಲ್ಲಿ 8 ವರ್ಷ ಕೆಳಗಡೆ ಏನಿವತ್ತು ನಮ್ಮಲ್ಲಿ ವಿಶೇಷವಾಗಿ ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ಬೋದು, ಸಂವಿಧಾನ ಅನುಚ್ಛೇದ 371 ತಿದ್ದುಪಡಿ ಆದ ಮೇಲೆ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ Siddaramaiah ಅವರ ಮೊದಲನೇ ಅವರೇನು ಹಂತದಲ್ಲಿ ಅವಧಿಯಲ್ಲಿ ಮುಖ್ಯಮಂತ್ರಿ ಇದ್ದಾಗ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದ Kalaburagi ಯಲ್ಲಿ ಒಂದು ಜಯದೇವರ ರೋಗ ಸಂಸ್ಥೆ ಪ್ರಾರಂಭ ಮಾಡಬೇಕು ಅಂತೇಳಿ ಹೇಳಿ ಜಿಮ್ಸ್ ಅಲ್ಲಿ 2016ರಲ್ಲಿ ಪ್ರಾರಂಭ ಮಾಡಿದ್ರು. ಆ ಪ್ರಾರಂಭ ಮಾಡಿದ ಮೇಲೆ ನಾವೆಲ್ಲ ನೋಡ್ತಾ ಇದ್ದೀವಿ ಬದಲಾವಣೆ. ಸುಮಾರು ಸಾವಿರಾರು ಜನ ಬೀದರಿಂದ ಬಂದಿದ್ದಾರೆ, ರಾಯಚೂರಿಂದ ಬಂದಿದ್ದಾರೆ, Kalaburagi ಯಿಂದ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಇವತ್ತು 6 ಲಕ್ಷ ಜನ ಹೊರರೋಗಿಗಳು ಇಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. 50,000 ಜನ ಒಳರೋಗಿಗಳು ಇಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಸುಮಾರು 15ರಿಂದ 20,000 ಜನ ಅವರು ಸ್ಟಂಟ್ ಹಾಕೊಂಡಿದ್ದಾರೆ, ಶಸ್ತ್ರಚಿಕಿತ್ಸೆ ಆಗಿದೆ. ಸುಮಾರು 18-20 ಸಾವಿರ ಮಕ್ಕಳಿಗೆ ಯಾರ್ಯಾರು ಹೃದಯ ರೋಗಿ ಸಂಬಂಧ ಕಾಯಿಲೆಗಳಿತ್ತು ಅವರೆಲ್ಲರೂ ಚಿಕಿತ್ಸೆ ಪಡೆದಿದ್ದಾರೆ. ಅದರ ಶ್ರೇಯಸ್ಸು ಯಾರಿಗೆ ಸಲ್ಲಬೇಕು?
ಈ ಶ್ರೇಯಸ್ಸು ಕಾಂಗ್ರೆಸ್ ಸರ್ಕಾರಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ, ಮಾನ್ಯ siddaramaiah ಅವರಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ ಅವರೆಲ್ಲರ ದೂರದರ್ಶಿತ್ವದಿಂದ ಇವತ್ತೇನು ಈ ಭಾಗದ ಜನರಿಗಾಗಿ, ಯಾಕೆಂದ್ರೆ ಖಾಸಗಿಯಾಗಿ ಹೋಗ್ಬೇಕು ಅಂದ್ರೆ 5 ಲಕ್ಷ ಬೇಕು, 10 ಲಕ್ಷ ಬೇಕು, ಯಾವುದೇ ಯೋಜನೆಗಳು ಬಂದ್ರೂ ಉಪಯೋಗ ಆಗೋದಿಲ್ಲ. ಸರ್ಕಾರ ಹಂತದಲ್ಲಿ ನಮ್ಮ ಸರ್ಕಾರ ಬಡವರ ಪರ ಸರ್ಕಾರ ಇದೆ. ಶೋಷಿತರ, ಹಿಂದುಳಿದವರ, ಕಾರ್ಮಿಕರ, ರೈತರ, ಮಹಿಳೆಯರ ಅವರೆಲ್ಲರಿಗೂ ಸಮಾನವಾದಂತ ಆರೋಗ್ಯ ಸೇವೆ ಸಿಗಬೇಕು ಅನ್ನುವಂತ ದೃಷ್ಟಿಯಿಂದ ಇವತ್ತೆಲ್ಲಾ ರೀತಿಯ ಸೌಲಭ್ಯಗಳು ಏನ್ ಹಿಂದೆ ಇರಲಿಲ್ಲ, ಇವತ್ತು ಒಂದೊಂದಾಗಿ ಕೊಟ್ಟ ಮಾತಿನಂತೆ ನಾವು ಮಾಡ್ತಾ ಇದ್ದೇವೆ. ನೀವೆಲ್ಲ ನೋಡ್ತಾ ಇದ್ದೀರಿ ಈ ಆಧುನಿಕತೆ. ಇವತ್ತು ನಾವೆಲ್ಲ ವಿಜ್ಞಾನ ತಂತ್ರಜ್ಞಾನ ಬಹಳ ಮುಂದೆ ಹೋಗಿದೆ ಎಲ್ಲ ಕಡೆ. ಈ ಕಾರಣಕ್ಕಾಗಿ ಮಾಲಿನ್ಯನೂ ಜಾಸ್ತಿ ಆಗಿದೆ. ಅದರಲ್ಲಿ ವಿಶೇಷವಾಗಿ ಕೋವಿಡ್ ಮಹಾಮಾರಿ ಬಂದ ಮೇಲೆ ಹೃದಯ ರೋಗಿ ಸಂಬಂಧಿ ಕಾಯಿಲೆಗಳು ಮಕ್ಕಳಿಗೆ, ಯುವಕರಿಗೆ, ಎಲ್ಲರಿಗೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಹಿಂದೆ ಆಗ್ತಾ ಇತ್ತು ಅಂದ್ರೆ 10-20 ವರ್ಷ ಕೆಳಗಡೆ ಛಟ್ ಅಂತ್ರಿ ಸತ್ತೋದ ಅಂತಿದ್ರು, ಯಾರಿಗೂ ಹೃದಯ ರೋಗ ಕಾಯಿಲೆನೇ ಇದೆ ಅಂತ ಗೊತ್ತಾಗ್ತಾ ಇದ್ದಿಲ್ಲ. ಆದರೆ ಇವತ್ತು ಸಾವಿರಾರು ಜನರಿಗೆ ಚಿಕಿತ್ಸೆ ಸಿಗ್ತಾ ಇದೆ, ಸಾವಿರಾರು ಜನರ ಜೀವ ಉಳಿತಾ ಇದೆ. ಜೀವ ಅತ್ಯಮೂಲ್ಯವಾದಂಥದ್ದು. ಅದಕ್ಕೆಲ್ಲ ಇವತ್ತು ಸಂವಿಧಾನ ಅನುಚ್ಛೇದ 371 ಮತ್ತದಕ್ಕೆ ಕಾರಣೀಕರ್ತರಾದಂತಹ ಖರ್ಗೆಜಿಯವರು, ದಿವಂಗತ ಧರಮ್ ಸಿಂಗ್ಜಿಯವರು ಅನುಷ್ಠಾನ ಮಾಡಿದಂತ ಮಾನ್ಯ siddaramaiah ಜಿಯವರು ಅದಕ್ಕೆ ಅವರಿಗೆ ಶ್ರೇಯಸ್ಸು ಸಿಗ್ತದೆ ಅನ್ನುವಂತ ಒಂದು ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ಆತ್ಮೀಯ ಬಂಧುಗಳೇ, ಯಾವ ರೀತಿಯಲ್ಲಿ ಇವತ್ತೇನು ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಮಾನ್ಯ siddaramaiah ಜಿಯವರು ಮೈಸೂರಿನಲ್ಲಿ ಮಾಡಿಸಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ ಸರ್ಕಾರಿ ಸ್ವಾಮ್ಯದ ಜಯದೇವ ಹೃದ್ರೋಗ ಸಂಸ್ಥೆ ಎಲ್ಲರ ಪ್ರೀತಿ, ಎಲ್ಲರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಅಲ್ಲಿ ಕಾರ್ಪೊರೇಟ್ ಏನು ನಮ್ಮಲ್ಲಿ ಆಸ್ಪತ್ರೆಗಳಿದ್ದಾವೆ, ಆ ಕಾರ್ಪೊರೇಟ್ ಆಸ್ಪತ್ರೆಗೆ ಸರಿ ಸಮಾನವಾಗಿ ಬಡವರ ಮಕ್ಕಳಿಗೆ, ಇವತ್ತು ಬಡವರಿಗೂ ರೈತರಿಗೂ ಎಲ್ಲರಿಗೂ ಇವತ್ತಲ್ಲಿ ಹೃದಯ ರೋಗ ಚಿಕಿತ್ಸೆ ಕೊಟ್ಟಂಥದ್ದು ಇವತ್ತು ಹೆಮ್ಮೆ ವಿಷಯವಾಗಿದೆ. ಅದೇ ಒಂದು ಮಾದರಿಯಲ್ಲಿ ಇವತ್ತು Kalaburagi ಯಲ್ಲಿ ಸಹಿತ ನಮ್ಮ ವೈದ್ಯರು, ವೈದ್ಯೋ ನಾರಾಯಣ ಹರಿ ಅಂತಾರೆ ವೈದ್ಯರಿಗೆ, ಇವತ್ತು ಆಯ್ತು ದೇವರ ಸ್ಥಾನಮಾನ ಕೊಡ್ತಾರೆ. ಹೀಗಾಗಿ ಅವರ ಕರ್ತವ್ಯನೂ ಇದೆ. ವೈದ್ಯಕೀಯ ಸಿಬ್ಬಂದಿಯು ಸುಮಾರು ಕೋವಿಡ್ ಅಲ್ಲಿ ಸೇವೆ ಮಾಡಿದ್ದೀರಿ.
ಯಾವ ರೀತಿಯಲ್ಲಿ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಅವರು ಹೆಸರುವಾಸಿ ಆಗಿದ್ದಾರೆ, ಅದೇ ಒಂದು ವಿಶ್ವಾಸ Kalaburagi ಯಲ್ಲಿ ಸಹಿತ ನಮ್ಮ ವೈದ್ಯರು, ವೈದ್ಯಕೀಯ ಸಿಬ್ಬಂದಿಯವರು ಪಡೀತಾರೆ, ಇದರ ಉತ್ತಮವಾದಂತಹ ನಿರ್ವಹಣೆ ಮಾಡ್ತಾರೆ ಅಂತ ಹೇಳುತ್ತಾ, ಇವತ್ತೇನು ಒಂದು ರಾಜ್ಯದಲ್ಲಿ ನಾವು ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಂತ ಎಲ್ಲಾ ಭರವಸೆ ನಮ್ಮ ಸರ್ಕಾರ ಈಡೇರಿಸ್ತಾ ಇದೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ 5,000 ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಕೊಟ್ಟಿದ್ದಾರೆ. ಖಾಲಿ ಹುದ್ದೆಗಳು ಭರ್ತಿ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಇದು ಭ್ರಮೆ ಇದೆ, ಸುಳ್ಳಿದೆ. ಗ್ಯಾರಂಟಿಗಳ ಅನುಷ್ಠಾನ ಆಗ್ತಾ ಇದೆ. ಸಾವಿರಾರು ಕೋಟಿ ರೂಪಾಯಿ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಬರುವಂತಹ ದಿನಮಾನಗಳಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ, ಮೈಸೂರು ಭಾಗ ಅಭಿವೃದ್ಧಿ ಶೀಲ ಕಲ್ಯಾಣ ಕರ್ನಾಟಕ ಅಂತೇಳಿ ಅನ್ನಿಸ್ಕೊಳ್ಳುವಂತ ರೀತಿಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕಲೆಕ್ಟಿವ್ ಆಗಿ ಎಲ್ಲರ ಸಹಕಾರ ಪಡೆದು ಮಾನ್ಯ ಖರ್ಗೆಜಿಯವರ ಮಾರ್ಗದರ್ಶನದಲ್ಲಿ, ಮಾನ್ಯ Siddaramaiah ನೇತೃತ್ವದಲ್ಲಿ ಅನುಷ್ಠಾನ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನು ಹೇಳಿ, ಮತ್ತೊಮ್ಮೆ ಇದಕ್ಕೆಲ್ಲ ಕಾರಣೀಕರ್ತರಾದಂತ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೂ, ಪ್ರಿಯಾಂಕ್ ಖರ್ಗೆ ಅವರಿಗೂ, ಎಲ್ಲ ಅಧಿಕಾರಿ ವೃಂದದವರಿಗೂ, ವೈದ್ಯರಿಗೂ ಅಭಿನಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯ ಸಚಿವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಇದೀಗ ತಾವೆಲ್ಲರೂ ಎದುರು ನಿಂತು ನೋಡ್ತಾ ಇರುವಂತಹ ಕ್ಷಣಗಳು ನಮ್ಮ ಕಣ್ಣ ಮುಂದೆ ಇದೀಗ.